ಇಲ್ಲೊಬ್ರು ಅಪ್ಪಟ ದರ್ಶನ್ ಅವರ ಅಭಿಮಾನಿಗಳು ಸಿಕ್ಕಿದ್ದಾರೆ. ನೋಡ್ತಿರ್ಬೋದು, ಇಲ್ಲಿ ಕಾಣಿಸ್ತಿರುವಂಥ ಪೇಂಟಿಂಗ್ ಅವರು ಬ್ಲಡ್ಡಲ್ಲಿ ಮಾಡಿದಾರಂತೆ. ಯಾರು ಯಾಕೆ ಮಾಡಿದ್ರು, ಏನು ವಿಷಯ ಅಂತ ಕೇಳೋಣ ಬನ್ನಿ. ಬ್ರದರ್ ನಮಸ್ಕಾರ, ನಿಮ್ಮ ಹೆಸರೇನು ಅಂತ?
ನಮಸ್ಕಾರ ಬ್ರೋ, ನಮ್ಮ ಹೆಸರು ರಕ್ಷಿತ್ ಅಂತ ಬ್ರೋ.
ಓಕೆ ರಕ್ಷಿತ್ ಅವರೇ, ಒಂದು ಪೇಂಟಿಂಗ್ ನೋಡಿದೆ, ನೀವು ಬ್ಲಡ್ಡಲ್ಲಿ ಮಾಡಿದಿರ ಅಂತ ಗೊತ್ತಾಯ್ತು. ಯಾಕೆ ಈ ಥರದ ಸಾಹಸ ಯಾಕೆ ಕೈಗೊಂಡ್ರಿ ಅಂತ?
ಸೊ ಅವ್ರು ನಮ್ಮ ದೇವ್ರ ಥರ ನೋಡ್ತೀನಿ ಬ್ರೋ. ಅವರು ಬ್ಲಡ್ ಅಲ್ಲ ಬ್ರೋ, ಏನು ಬೇಕಾದ್ರೂ ಕೊಡೋಕೆ ರೆಡಿ.
ಓಕೆ,
ಅವ್ರಿಗೋಸ್ಕರ ಏನು ಮಾಡೋಕ್ಕೂ ರೆಡಿ ಬ್ರೋ.
ಓಕೆ, ಬ್ಲಡ್ಡಲ್ಲಿ ಬರ್ದಿದ್ದೀರ ಅಂದ್ರಲ್ಲ ಈ ಪೇಂಟಿಂಗು, ಎಷ್ಟು ದಿನ ಆಯಿತು ಈ ಬ್ಲೆ ಪೇಂಟಿಂಗ್ ಬರೆಯೋಕೆ ನಿಮಗೆ?
ಫೋರ್ ಡೇಸ್ ಆಯಿತು ಬ್ರೋ.
ಫೋರ್ ಡೇಸ್ ಆಯ್ತು ನೀವು.
ಫೋರ್ ಡೇಸ್ ಆಯಿತು.
ಓಕೆ, ಹಗಲು ರಾತ್ರಿ ಕಷ್ಟಪಟ್ಟು ಬರೆದ್ರೆ ಏನು ಯಾವ ಥರ ಅಂತ?
ಇಲ್ಲ, ಒಂದು ತ್ರೀ ತ್ರೀ ಅವರ್ಸ್ ತೊಗೊತಾ ಇದ್ದೆ ಬ್ರೋ. ಡೈಲಿ ತ್ರೀ ಅವರ್ಸ್ ತೊಗೊಂಡು ಫೋರ್ ಡೇಸ್ ಮಾಡಿದ್ದೀನಿ ಬ್ರೋ.
ಓಕೆ, ನಮಗೆ ಇದು ಈ ಫೋಟೋ ನೋಡಿದರೆ ಕಾಟೇರದಲ್ಲಿ ಈ ಲುಕ್ ಗೊತ್ತಾಗುತ್ತೆ. ಇದು ಜಗ್ಗುದಾದ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಓಕೆ, ಯಜಮಾನ.
ಜಗ್ಗುದಾದ ಬ್ರೋ, ಇದು ಯಜಮಾನ
ಓಕೆ, ಇದು ಯಜಮಾನ, ಇದು ಜಗ್ಗುದಾದನ. ಓಕೆ, ಇದೆ.
ಸಾಂಗಲ್ಲಿ ಬರುತ್ತಲ್ಲ ಬ್ರೋ, ಆ ಫೋಟೋ.
ಹಾಂ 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 ಓಕೆ, ಅದಕ್ಕೋಸ್ಕರ ಯಾಕೆ ನಿಮಗೆ ದರ್ಶನ್ ಅವರು ನೀವು ಅಪ್ಪಟ ಅಭಿಮಾನಿನ ಏನು ಅಂತ?
ಹಾಂ, ನಾನು ಚಿಕ್ಕ ವಯಸ್ಸು ಚೈಲ್ಡ್ಹುಡ್ಡಿಂದನೂ ಅವ್ರ ಅಭಿಮಾನಿ ಸರ್. ಅವ್ರು ಎಷ್ಟು ಫಿ ಎಲ್ಲ ಫಿಲಮು ನೋಡಿದ್ದೀನಿ.
ಹಾಂ,
ಈ ಫಿಲಮ್ ಕರಿಯ ಅಂತೂ ಲೆಕ್ಕನೇ ಇಲ್ಲ, ಒಂದು ಮೂವತ್ತು ನಲ್ವತ್ತು ಸಾರಿ ಮೇಲೆ ನೋಡಿದ್ದೀನಿ.
ಓಕೆ, ನಿನ್ನೆನು ನೋಡಿದ್ರ ಅಂತ?
ಹಾಂ, ನಿನ್ನೆನೂ ನೋಡಿದ್ದೀನಿ, ನೈಟ್ ಶೋ ನೋಡಿದ್ದೀನಿ ನಿನ್ನೆ.
ಓಕೆ, ಇದೆಲ್ಲ ನೀವು ಬರ್ದಿದ್ರಲ್ಲ ಪೇಂಟಿಂಗು, ಇದು ದರ್ಶನ್ ಅವ್ರಿಗೆ ಏನಾದರೂ ತಲುಪಿಸಿದ್ರ ಮುಂಚೆ ಹಿಂದೆ ಹಿಂದೆ ಟೈಮಲ್ಲಿ ಏನಾದರೂ ಹೋಗಿದ್ರಾ ಭೇಟಿ ಆದಾಗ ಆ ಥರ?
ಹಿಂದೇನೋ ಡ್ರಾಯಿಂಗ್ ಭೇಟಿ ಆಗಿದ್ದೀನಿ, ಆದರೆ ಪೇಂಟಿಂಗ್ ಎಲ್ಲ ಕೊಡೋಕ್ಕಾಗಿಲ್ಲ. ಈ ಪೇಂಟಿಂಗ್ ನಾನು ಅವ್ರಿಗೆ ಕೊಡಬೇಕು ಅಂತ ಇದ್ದೀನಿ. ಜೈಲ್ ರಿಲೀಸ್ ಆಗಿದ ತಕ್ಷಣ ಅವ್ರಿಗೆ ಕೊಡ್ಬೇಕು, ನಾನು ಇದನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ ಓಕೆ, ನೀವು ಏನಾದರೂ ಜೈಲ್ ಕಡೆ ಏನಾದರೂ ಹೋಗಿದ್ರಾ ಏನು ಅಂತ?
ಇಲ್ಲ, ಆಗೆಲ್ಲ ಹೋಗಿಲ್ಲ, ವರ್ಕ್ ಇದನ್ನ ಹೋಗೋಕ್ಕಾಗಿಲ್ಲ. ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡ್ಬೇಕು ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಮಾಡ್ತಾರೆ ಅಂತ.
ಓಕೆ, ನಾನು ಒಂದು ಅಭಿಮಾನಿಯಾಗಿ ಕೇಳ್ತಾ ಇದ್ದೀನಿ, ಈ ಸಿಚುವೇಶನ್ನಲ್ಲಿ ನಿಮಗೆ ಏನು ಅನಿಸ್ತಾ ಇದೆ? ಬ ನಿಮ್ಮ ಬಾಸ್ ಅಲ್ಲಿ ಒಳಗಡೆ ಇರೋದು, ಈ ಕಡೆ ಸಿನಿಮಾಗಳು ರಿಲೀಸ್ ಆಗ್ತಿದೆ, ಶಾಸ್ತ್ರಿ ರಿಲೀಸ್ ಆಯಿತು, ರಾಬರ್ಟ್ ಕೂಡ ರೀ ರಿಲೀಸ್ ಆಯಿತು, ಇವಾಗ ಕರಿಯ ರೀ ರಿಲೀಸ್ ಆಗ್ತಿದೆ. ಈ ಸಿಚುವೇಶನ್ನಲ್ಲೇ ದರ್ಶನ್ ಅವ್ರು ಇಲ್ಲ, ನಮ್ಮ ಅಭಿಮಾನಿಗಳ ಜೊತೆ ಇಲ್ಲ, ಏನು ಅನ್ಸುತ್ತೆ ಅಂತ ನಿಮಗೆ?
ಇಲ್ಲ ಇಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ ಸರ್. ಏನು ಇವಾಗ ಬೇಗ ಇವಾಗ ಫ್ರೀಡಮ್ ಫೈಟರ್ ಅಲ್ಲ ಸರ್ ಸತ್ತಿದ್ದು, ಒಬ್ಬ ಕಾಮುಕ ಸತ್ತಿದ್ದು.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಅಷ್ಟೊಂದು ಇದು ಮಾಡಬೇಕಾಗಿರೋದೇನಿಲ್ಲ.
ಹ್ಞೂ
ಅಪ್ರೋಚ್ ಮಾಡಿದಷ್ಟು ಅವರು ಇನ್ನೂ ಜಾಸ್ತಿ ಆಗ್ತಾರೆ.
ಹ್ಞೂ ಹ್ಞೂ
ಅವ್ರು ಒಂದು ಸ್ವಲ್ಪ ನ್ಯೂಸ್ನ ನೋಡ್ಕೊಂಡು ಹಾಕ್ಬೇಕು ಅಂತ ಯೋಚನೆ ಮಾಡ್ತೀವಿ.
ಓಕೆ, ಅಲ್ಲ, ನಾನು ಒಂದು ನ್ಯೂಸ್ ನೋಡಿದೆ, ಏನಂದರೆ ರೇಣುಕಾಸ್ವಾಮಿ ತಂದೆಯವರು ಹೇಳಿದರು, ದರ್ಶನ್ ಅವರು ಹೊರಗಡೆ ಬಂದರೆ ನಮಗೆ ತೊಂದರೆ ಆಗುತ್ತೆ, ಅವ್ರು ಒಳಗಡೆನೇ ಇರಬೇಕು ಅಂತ ಈ ಥರದೊಂದು ನ್ಯೂಸಲ್ಲಿ ನೋಡಿದೆ.
ಓಕೆ
ಇದು ನಿಜಾನ, ಏನು ಅನ್ಸುತ್ತೆ ನಿಮ್ಗಂತ? ಅವ್ರು ಈ ಥರದ್ದೆಲ್ಲ ಹೇಳ್ತಿರು.
ಬ್ರೋ, ಅವ್ರು ತೊಂದರೆ ಮಾಡಬೇಕು ಅಂತ ಏನಿಲ್ಲ ಬ್ರೋ. ಅವ್ನು ಮಾಡಿರೋ ಕೆಲಸಕ್ಕೆ ಅವ್ರು ಕರೆಕ್ಟಾಗಿ ಮಾಡೋರೆ.
ಹ್ಞೂ ಹ್ಞೂ
ಅವ್ರು ಬೇಕು ಅಂತ ಮಾ ಸಾಯಿಸ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಎಲ್ಲ ಆಗಿಲ್ಲ.
ಹ್ಞೂ
ಏನೋ ಬೆದರಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಸಿರ್ತಾರೆ. ಇವರು ಹುಡುಗರೇನೋ ಮಾಡಿರೋ ಇದಕ್ಕೆ ಇವ್ರು ಇಷ್ಟೊಂದು ನ್ಯೂಸ್ ಕ್ರಿಯೇಟ್ ಮಾಡ್ತಾವ್ರೆ ಅಷ್ಟೇ, ಇನ್ನೂ ಇದಾಗಿಲ್ಲ ಬ್ರೋ.
ಹ್ಞೂ ಹ್ಞೂ ಓಕೆ, ನೀವು ಒಬ್ಬರು ಅಭಿಮಾನಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಈ ಸಿಚುವೇಶನ್ನಲ್ಲಿ?
ಬ್ರೋ, ಅವ್ರಿಗೆ ಬೈದಿದ್ದು ತುಂಬ ಬೇಜಾರಾಯಿತು ಬ್ರೋ.
ಹಾಂ ಹ್ಞೂ
ಮೀಡಿಯಾದಲ್ಲಿ ಅಷ್ಟೊಂದು ಬ ಬೈಬಾರ್ದಾಗಿತ್ತು. ಅವ್ರೇನು ದಡಿಯ ಆ ಥರ ಏನೋ ಆ ಥರ ಹೇಳ್ಬಾರ್ದಾಗಿತ್ತು.
ಓಕೆ, ದರ್ಶನ್ ಅವ್ರಿಗೆ ಅವರು ನಿಲ್ಸಿದ್ದು ನಿಮ್ಗೆ ಬೇಜಾರಾಗಿದೆ.
ಬೇಜಾರಾಯಿತು, ಆ ಥರ ಹೇಳ್ಬಾರ್ದಾಗಿತ್ತು.
ಓಕೆ,
ಇವಾಗ ಬೇರೆಯವರು ಇದ್ದಾರಲ್ಲ ಬ್ರೋ, ಬೇರೆ ನ್ಯೂಸೇ ಇಲ್ವಾ?
ಹ್ಞೂ ಹ್ಞೂ
ಇವರೊಬ್ಬರೇ ಆ ಥರ ಮಾಡಿದಾರಾ?
ಹ್ಞೂ ಹ್ಞೂ
ಅವ್ರೇನು ಮಾಡಿಲ್ಲ ತಾನೇ? ಬೇರೆಯವ್ರು ಏನು ಮಾಡಿದ್ದಾರೆ? ಇವರು ಕೊಲೆ ಮಾಡಿದಷ್ಟು ಬೇರೆಯವ್ರು ಕೊಲೆನೇ ಮಾಡಿಲ್ವಾ?
ಹ್ಞೂ ಹ್ಞೂ
ಇವ್ರ ಕೊಲೆ ಇವ್ರನ್ನ ತೋರಿಸ್ಬಿಟ್ರೆ ಬೇರೆಯವ್ರದ್ದು ಮುಗ್ದೇ ಹೋಗ್ಬಿಡುತ್ತಾ?
ಓಕೆ, ನಾನು ನಿನ್ನೆ ಒಂದು ನ್ಯೂಸ್ ನೋಡಿದೆ, ಏನಂದರೆ ಇದೇ ಥಿಯೇಟ್ರಲ್ಲಿ ಕೂಡ ನಿನ್ನೆ ಗಲಾಟೆ ಆಯಿತು ಅಭಿಮಾನಿಗಳ ಕಡೆಯಿಂದೆಲ್ಲ. ಏ ಅವ್ರಿಗೇನೋ ಅಂದರು, ಇವ್ರು ಅವ್ರಿಗೇನೋ ಅಂದರು ಅಂತ.
ನಾನು ಹೇಳೋದು ಎಲ್ಲದೂ ಗಲಾಟೆ ಮಾಡ್ಕೊಂಡೇ ಸಾಲ್ವ್ ಮಾಡ್ಬೇಕಂತ ಏನಿಲ್ಲ ಬ್ರೋ.
ಹ್ಞೂ
ಹೇಳ್ಬೋದು ಒಂದು ಸ್ವಲ್ಪ ಹಿಂಗೆ ಮಾಡ್ಬಾರ್ದು ಅಂತ ಹೇಳ್ಬೋದು ಅಷ್ಟೇ ಬಿಟ್ರೆ.
ಯಾರು ತಪ್ಪ? ಅಭಿಮಾನಿಗಳು ತಪ್ಪ, ಮೀಡಿಯಾದವ್ರು ತಪ್ಪ, ಯಾರು ತಪ್ಪು ಹೇಳ್ತೀರಾ ನೀವು?
ನಾನು ಮೀಡಿಯಾದವ್ರದ್ದು ತಪ್ಪಿದೆ.
ಓಕೆ, ಅಭಿಮಾನಿಗಳು ಮಾಡೋದು ಸರಿ ಅಂತ.
ಅವರು ಮೀಡಿಯಾದವರು ಆ ಥರ ತೋರ್ಸೋದ್ರಿಂದ ತಾನೇ ಬ್ರೋ ಇವರು ಅಭಿಮಾನಿಗಳು ರಿಯಾಕ್ಟ್ ಆಗ್ತಾರೆ.
ಹಾಂ ಹಾಂ
ಆ ಥರ ತೋರಿಸಿಲ್ಲ ಅಂದರೆ ಏನಕ್ಕೆ ರಿಯಾಕ್ಟ್ ಆಗ್ತಾರೆ?
ಹ್ಞೂ ಹ್ಞೂ ಹಾಗಾದ್ರೆ ಅವ್ರು ತೋರಿಸ್ಬಾರ್ದಾ ಏನು ಅಂತ ನಾನು ಕೇಳ್ತಿರೋದು.
ಅದರ ರಿಯಾಕ್ಟ್ ಆಗಲ್ಲ. ತೋರಿಸ್ಲಿ, ಇರೋದನ್ನ ತೋರಿಸ್ಲಿ.
ಓಕೆ.
ಇವಾಗ ಅವ್ರು ಸಾಯಿಸಿದಾರೆ, ಓಕೆ, ಅದು ತೋರಿಸ್ಲಿ, ಬೇಜಾರಿಲ್ಲ.
ಹ್ಞೂ ಹ್ಞೂ
ಇರೋದನ್ನ ತೋರಿಸ್ಲಿ, ಇಲ್ದಿರೋದ್ನೆಲ್ಲ ಏನಕ್ಕೆ? ಅವರು ಬಂದ್ಬಿಟ್ಟು ಕಾಲಿಗೆ ಬಿದ್ರಂತೆ, ಸಿಗರೇಟ್ ನಾವು ಬೇಡದ್ರಂತೆ, ಅವ್ರ ಕೈ ಶವರ್ ಆಗತ್ತಂತೆ, ಏನದು?
ಹ್ಞೂ
ಇಲ್ಲ ಬ್ರೋ, ಅದೆಲ್ಲ ಏನಿಲ್ಲ. ನಮ್ಮ ಬಾಸ್ ಯಾವಾಗಲೂ ರಾಜನೇ, ರಾಜನ್ ಥರನೇ ಇರೋದು, ರಾಜನ್ ಥರನೇ ಬದುಕೋದು ಅಷ್ಟೇ ಬ್ರೋ, ಅಷ್ಟೇ ಹೇಳೋಕ್ಕಾಗೋದು.
ಓಕೆ. ಅಂದರೆ ಈ ಸಿಚುವೇಶನಲ್ಲಿ ಅಭಿಮಾನಿಗಳಿಗೆ ಏನಾದರೂ ಒಂದು ಮಾತು ಹೇಳೋದಾದ್ರೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಂದರೆ ಗಲಾಟೆ ಮಾಡ್ಕೊಳ್ಳೋದ್ರಿಂದ ಯಾವ ಪ್ರಾಬ್ಲಮ್ಮು ಸಾಲ್ವ್ ಆಗಲ್ಲ.
ಸಾಲ್ವ್ ಆಗಲ್ಲ.
ಬಟ್ ಇದೇನಾಗ್ತಿದೆ ಅಂದರೆ ಅವ್ರು ನಮಗೇನೋ ಅಂದರು, ಇವ್ರು ನಮಗೇನೋ ಅಂದರು, ಅದರಿಂದ ಮತ್ತೊಂದು ರಿಯ ಪ್ರಾಬ್ಲಮ್ ಆಗ್ತಿದೆ. ಈ ಥರ ಅಭಿಮಾನಿಗಳು ಮಾಡೋದ್ರಿಂದ ಒಳಗಿಡು ಒಳಗಿರುವಂಥ ದರ್ಶನ್ ಅವರು ಕೂಡ ತೊಂದರೆ ಆಗ್ತಿದೆ.
ಇವಾಗ ಡಿ ಬಾಸ್ ಹೇಳಲ್ಲ ಬ್ರೋ,
ಅವ್ರು ಯಾವತ್ತೂ ಈ ಥರ ಮಾಡಿ ಅಂತ ಯಾರಿಗೂ ಕೂಡ ಹೇಳಿಲ್ಲ.
ಅವ್ರು ಯಾರು ಹೇಳಲ್ಲ.
ನೀವು ಈ ಥರ ಮಾಡೋದ್ರಿಂದ ಅವ್ರಿಗೆ ತೊಂದರೆ ಆಗ್ತಿದೆ ಅಭಿಮಾನಿಗಳಿಂದ, ಕೆಲವು ಎಲ್ಲರಿಂದ ಅಂತ ನಾನು ಹೇಳ್ತಿಲ್ಲ.
ನಾವು
ನೀವೇನೋ ನಿಮ್ ರಿಯಾಕ್ಟ್ ಮಾಡ್ತೀರಾ, ಹೌದಾ? ಅದರಿಂದ ಅವ್ರ ಮೇಲೆ ಪರಿಣಾಮ ಬೀಳ್ತಿದೆ. ಇದಕ್ಕೆ ಏನು ಹೇಳ್ತೀರಾ ನೀವು ಅಂತ?
ನಾವು ರಿಯಾಕ್ಟ್ ಆಗೋದು ಏನು ಗುರು, ಫಸ್ಟು ಅವ್ರು ತೋರಿಸ್ದೇ ಇದ್ದಿದ್ರೆ, ಆ ಥರ ಕೆಟ್ಟದಾಗ ಅವ್ರು ತೋರಿಸಿಲ್ಲ ಅಂದಿದ್ರೆ, ಅವ್ರ ಕೈಗಾಲೆಲ್ಲ ಇಟ್ಕೊಂಡ್ರು ಅಂತೆಲ್ಲ ಹೇಳಿದಿಲ್ಲ ಅಂದಿದ್ರೆ, ಯಾವ ಅಭಿಮಾನಿಗಳು ಅಷ್ಟು ಕೆಟ್ಟದಾಗಿ ರಿಯಾಕ್ಟ್ ಆಗಲ್ಲ ಸರ್, ಯಾರಿಗೂ ಗಲಾಟೆ ಆಗಲ್ಲ.
ಹ್ಮ್ ಹ್ಮ್ ಅಲ್ಲ, ನಿನ್ನೆ ಪೊಲೀಸರು ಕೂಡ ಹೇಳಿದ್ರು, ನೀವು ಈ ತರ ಮಾಡೋದ್ರಿಂದನೇ ದರ್ಶನ್ ಅವ್ರಿಗೆ ತೊಂದರೆ ಆಗ್ತಿದೆ ಅಂತಾನು ಹೇಳಿದ್ರು ಪೊಲೀಸರು ಅವ್ರು ನಿನ್ನೆ.
ಪೊಲೀಸವ್ರು ಹೇಳೋದ್ರಿಂದ ಹೇಳ್ಬೋದು ಬ್ರೋ, ಇವಾಗ ಮೀಡಿಯಾದವ್ರು ತೋರಿಸೋದ್ರಿಂದ ತಾನೇ ಅವ್ರು ರಿಯಾಕ್ಟ್ ಆಗ್ತಾರೆ. ಸುಮ್ಮ ಸುಮ್ಮನೆ ರಿಯಾಕ್ಟ್ ಆಗ್ತಾರಾ? ಯಾರಾದರೂ ರಿಯಾಕ್ಟ್ ಆಗಲ್ಲ. ಇವಾಗ ನೀವು ಹೋಗ್ಬಿಟ್ಟು ಇವಾಗ ರೋಡಲ್ಲಿ ಹೋಗ್ತಾ ಇರತ್ತೆ ನಾಯಿ, ನಾವು ಕಲ್ಲು ಹಾಕಿದ್ರೆ ತಾನೇ ರಿಯಾಕ್ಟ್ ಆಗುತ್ತೆ, ಅದು ಓಡ್ ಬರುತ್ತೆ, ಅಟ್ಟಾಡ್ಸ್ಕೊಂಬರುತ್ತೆ ಆ ಥರ. ಇಲ್ಲ ನಾವು ಇಲ್ಲ ಅಂದ್ರೆ ಕಲ್ಲು ಹಾಕಿಲ್ಲ, ಏನೂ ಮಾಡಿಲ್ಲ ಅಂದ್ರೆ ಅದ್ರ ಪಾಡಿಗೆ ಅದು ಹೋಗುತ್ತೆ, ನಾವೇನಕ್ಕೆ ಇದು ರಿಯಾಕ್ಟ್ ತಲೆ ಕೆಡಿಸ್ಕೊಳ್ಳಲ್ಲ, ನಾಯಿ ಹೋಯ್ತು ಅಂದ್ಬಿಟ್ಟು ಹೋಗ್ತಾ ಇರತ್ತೆ ಅಷ್ಟೇ ಬ್ರೋ.
ಅಭಿಮಾನಿಯಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ನೀವು ಅಂದ್ರೆ ಎಲ್ರಿಗೂ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಅಂದ್ರೆ ದರ್ಶನ್ ಅಭಿಮಾನಿಗಳಿಗೆ ಎಲ್ರಿಗೂ ನೀವು ಹೇಳೋದಾದ್ರೆ ಒಂದ್ ಮೆಸೇಜ್ ಕೊಡೋದಾದ್ರೆ ಏನ್ ಮೆಸೇಜ್ ಕೊಡ್ತೀರಾ?
ಆದರೆ ಎಲ್ಲರಿಗೂ ಗಲಾಟೆ ಮಾಡೋಕ್ಕೆಲ್ಲ ಹೋಗ್ಬಿಡಿ, ಗಲಾಟೆಯಿಂದ ಯಾವುದೂ ಸಾಲ್ವ್ ಆಗಲ್ಲ.
ಓಕೆ.
ಇವಾಗ ಅಭಿಮಾನಿಗಳು ಇರ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಅವ್ರಿಗೆ ಮೀಡಿಯಾದವ್ರಿಗೆ ತೊಂದರೆ ಕೊಡೋದು ಎಲ್ಲ ತೊಂದರೆ ಕೊಡಬಾರ್ದು.
ಹ್ಮ್
ಆದ್ರೂ ಅವರು ಆ ಥರ ಪ್ರಚಾರ ಮಾಡೋದ್ರಿಂದ ತುಂಬ ತೊಂದರೆ ಆಗುತ್ತೆ.
ಇದೇನಿದು ಇನ್ನೋಸೆಂಟ್ ವಿಲ್ಲನ್ನ ಏನು? ಯಾರು ನಿಮ್ಮ I D, insta I ಡಿನ ಏನದು?
ಇದು ಇದು Instagram I D sir, ನಂದು Instagram I D sir.
okay, ನಿಮ್ಮ Instagram I Dina? Okay, six one zero six ಅವ್ರ ಕೈದಿ ನಂಬರ್. ಓಕೆನಾ? ಇವಾಗ ಚೇಂಜ್ ಆಗಿದೆ, ಬಳ್ಳಾರಿಯಲ್ಲಿ ಹೋಗಿದ್ರಲ್ಲ, ಚೇಂಜ್ ಆಗಿದೆ. ನೆಕ್ಸ್ಟ್ ಏನು ಮಾಡ್ತೀರಾ? ಅದನ್ನೂ ಹಾಕ್ತೀರಾ ಏನು ಅಂತ?
ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್, ಟ್ಯಾಟೂನು ಹಾಕಬೇಕು, ಟ್ಯಾಟೂ ಹಾಕೊಬೇಕಂತ ನಾನು ಅಂದ್ಕೊಂಡಿದ್ದೀನಿ.
ಹಾಂ
ಬಿಡಲ್ಲ ಸರ್. ಡಿ ಬಾಸ್ ಫ್ಯಾನ್ ಅಂದರೆ ಡೈ ಹಾರ್ಡ್ ಫ್ಯಾನ್ ಸರ್ ನಾನು, ಯಾವಾಗಲೂ ಡಿ ಬಾಸ್ ಫ್ಯಾನೇ, ಯಾವಾಗಲೂ ಬಿಟ್ಕೊಡಲ್ಲ.
ಹಾಂ ಹಾಂ ಯಾವ ಸಿಚುವೇಶನ್?
ಎಲ್ಲ ಕನ್ನಡ ಫಿಲಮ್ ನೋಡ್ತೀವಿ, ನೋಡಲ್ಲ ಅಂತ ಹೇಳಲ್ಲ, ಆದರೆ ಡಿ ಬಾಸ್ ಮಾತ್ರ ಒಂದು ಮೇ ಒಂದು ಕೈ ಮೇಲೆ.
ಹಾಂ ಹಾಂ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.